ನಮಸ್ಕಾರ ವೀಕ್ಷಕರೇ, 2025 ಜನವರಿ ಪ್ರಾರಂಭದಲ್ಲಿನೇ ಶಾಕ್ ಮೇಲೆ ಶಾಕು ನಮ್ಮ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು ಪ್ರಜೆಗಳಿಗೆ. ಇಲ್ಲಿ ನೋಡಿ, ಟಿಕೆಟ್ ದರವನ್ನ ಹೆಚ್ಚಳ ಮಾಡಾಯ್ತು. ಸೊ ಅದಾದ ತಕ್ಷಣ ಬಸ್ ಪಾಸ್ಗಳ ಟಿಕೆಟ್ ದರವನ್ನ ಕೂಡ ಹೆಚ್ಚಳ ಮಾಡಾಯ್ತು. ಅದಾದ ತಕ್ಷಣ ಮತ್ತೆ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ನಿಲ್ಲಿಸಿತ್ತು, ಈಗ ಮತ್ತೆ ಪ್ರಾರಂಭಿಸಲಾಗಿದೆ. ಸೊ ಈಗಾಗಲೇ ನಿನ್ನೆ ನಡೆದಿರುವಂತಹ ಪ್ರಗತಿ ಸಭೆಯಲ್ಲಿ ಸೊ ಇದರ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸೊ ಮತ್ತೆ ರೇಷನ್ಸ್ ಕಾರ್ಡ್ಗಳನ್ನ ಹಾರಿಸ್ಲಿಕ್ಕೆ ರೆಡಿ ಆಗ್ತಾ ಇದೆ ರಾಜ್ಯ ಸರ್ಕಾರ. ಸೊ ಮತ್ತೆ ಆಹಾರ ಇಲಾಖೆ ಕಟ್ಟುನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭಿಸಲಾಗಿದೆ. ಸೊ ಸುಮಾರು 1 ಲಕ್ಷ ರೇಷನ್ಸ್ ಕಾರ್ಡ್ಗಳು ಮತ್ತೆ ಸಿಕ್ಕಿ ಬಿದ್ದಿರುವಂತದ್ದು. ಸೊ ಅಂತವರ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಕ್ಕಂಥದ್ದು. ಇನ್ನು ಹಲವಾರು ರೇಷನ್ಸ್ ಕಾರ್ಡ್ಗಳನ್ನ ನಾವು ಹೇಗೆ ಹೆಕ್ಕಿ ತೆಗಿತೀವಿ ನೋಡಿ, ಹಾಗೆ ಸಿಗ್ತಾ ಇದೆ, ಸಿಗ್ತಾ ಇದೆ, ಸಿಗ್ತಾ ಇದೆ ಅಂತಾನೆ ರದ್ದು ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಒಂದು ರೇಷನ್ಸ್ ಕಾರ್ಡ್ಗಳು ಇಂಥವರ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ನಿಮ್ಮ ರೇಷನ್ಸ್ ಕಾರ್ಡ್ಗಳು ಕೂಡ ಆಗಿರ್ಬೋದು. ಒಂದು ತಪ್ಪು ಸಿಕ್ಕಿದ್ರೆ ಸಾಕು, ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ನಿಮಗೆ ವರ್ಷಾನ್ಗಟ್ಲೆ 30,000 ರೂಪಾಯಿ ಆದ್ರೂ ಸರ್ಕಾರಕ್ಕೆ ಉಳಿಯತ್ತೆ. ಇಂಥವ್ರದ್ದು 1 ಲಕ್ಷ ರೇಷನ್ಸ್ ಕಾರ್ಡ್ಗಳನ್ನ ನಾವು ಡಿಲೀಟ್ ಮಾಡಿದ್ದೆ ಆದ್ರೆ ಎಷ್ಟು ಹಣ ಸರ್ಕಾರಕ್ಕೆ ಉಳಿಯತ್ತೆ ಅನ್ನುವಂಥದ್ದನ್ನ ನೀವು ಲೆಕ್ಕಾಚಾರ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ನಲ್ಲಿ ಗೊತ್ತಾಗ್ಬಿಡತ್ತೆ. ಸೊ ನಾವು ಒಬ್ಬೊಬ್ರದ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇಲ್ಲ ಸರ್ಕಾರ, ಇಲ್ಲಿ ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ರೆ ಎಷ್ಟೊಂದು ವಾರ್ಷಿಕವಾಗಿ ಒಂದು ರೇಷನ್ ಕಾರ್ಡ್ಗಳಿಗೆ 24,000 ಹಣ ಕೊಡೋದೇನಿದೆ, ಅದನ್ನೇ ಈಗ ಟೋಟಲಿ 1 ಲಕ್ಷ ಲಕ್ಷಾನ್ಗಟ್ಲೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ರೆ ಎಷ್ಟೊಂದು ಹಣ ಸರ್ಕಾರಕ್ಕೆ ಉಳಿಯೋದು. ಇದನ್ನೆಲ್ಲಾನು ಕೂಡ ವಿಚಾರ ಮಾಡಿಕೊಂಡು ಎಲಿಜಿಬಲ್ ಯಾರಿಲ್ಲ ನೋಡಿ, ಸೊ ಅಂತವರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಎಲಿಜಿಬಲ್ ಇದ್ದವರು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಆದ್ರೆ ಒಂದು ವೇಳೆ ರದ್ದಾಗಿದ್ದೆ ಆದ್ರೆ ಅದಕ್ಕೆ ಏನ್ ಮಾಡ್ಬೇಕು, ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಆದ್ರೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ, ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ನೋಡಿ, ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡೋಣ ವೀಕ್ಷಕರೇ. ರೇಷನ್ಸ್ ಕಾರ್ಡ್ಗಳನ್ನ ಈಗಾಗಲೇ ಸುಮಾರು 15ರಿಂದ 20 ಕೋಟಿ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಇನ್ನೂ ಕೂಡ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಈಗಾಗಲೇ ಸ್ಟಾಪ್ ಮಾಡಿತ್ತು ಸರ್ಕಾರ. ಈಗ ಕಳೆದ ಒಂದು ತಿಂಗಳಿನಿಂದ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದು ಸ್ಟಾಪ್ ಮಾಡಿಬಿಟ್ಟಿತ್ತು. ಮತ್ತೆ ಯಾಕೆ ಸ್ಟಾಪ್ ಮಾಡಿತ್ತು ಅನ್ನೋದಾದ್ರೆ, ಈಗಾಗಲೇ ರೇಷನ್ಸ್ ಕಾರ್ಡ್ಗಳು ಬಹಳಷ್ಟು ರದ್ದಾಗಿದ್ದಾವೆ. ಇನ್ನೇನು ಆಲ್ಮೋಸ್ಟ್ ನಾವು ಚೆಕ್ ಮಾಡಿದೀವಿ, ಇನ್ನು ಎಲಿಜಿಬಲ್ ಇದ್ದವರೇ ಇರ್ಬೋದು ಅಂತ ಹೇಳ್ಬಿಟ್ಟು ಸುಮ್ನೆ ಇದ್ರು. ಮತ್ತೆ ಅದೇ ರೀತಿಯಾಗಿ ವಿರೋಧ ಪಕ್ಷಗಳಾದ್ರೂ ಈಗ ನೋಡಿ ಹಣ ಹಾಕ್ಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ, ಇದಕ್ಕೋಸ್ಕರ ಎಲಿಜಿಬಲ್ ಇದ್ದವರ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಗಳನ್ನ ಕೂಡ ಕೊಡ್ತಾ ಇದ್ರು. ಸೊ ಇದಕ್ಕೋಸ್ಕರ ರಾಜ್ಯ ಸರ್ಕಾರ ಏನ್ ಮಾಡಿತ್ತು, ಸುಮ್ನೆ ಯಾಕೆ ಅಂತ ಹೇಳ್ಬಿಟ್ಟು ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಿಸೋದೇ ನಿಲ್ಲಿಸ್ಬಿಟ್ಟಿತ್ತು. ಈಗ ಮತ್ತೆ ಅದನ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ನಿನ್ನೆ ನಡೆದಂತಹ ಒಂದು ಸಮಿತಿ ಸಭೆಯಲ್ಲಿ ಇಲ್ಲಿ KH ಮುನಿಯಪ್ಪನವರು CM ಸಿದ್ದರಾಮಯ್ಯನವರಿಗೆ ಒಂದು ಅಮೌಂಟ್ ಒಂದು ಅನೌನ್ಸ್ ಅನ್ನ ಮಾಡಿದ್ರು. ಈಗ ನೋಡಿ, ಮತ್ತೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ನಮಗೆ ಸಿಕ್ಕಿ ಬೀಳ್ತಾ ಇದಾವೆ. ಸೊ ಅದನ್ನ ರದ್ದು ಮಾಡೋದು ಅಥವಾ ಬೇಡ, ಆ ವಿರೋಧ ಪಕ್ಷದವರು ಕೂಡ ಇದನ್ನ ಅಡ್ವಾಂಟೇಜ್ ಆಗಿ ತೆಗೆದುಕೊಳ್ತಾ ಇದ್ದಾರೆ.
ರೇಷನ್ ಕಾರ್ಡ್ಗಳನ್ನ ಹಣ ಇಲ್ಲ ಅಂತ ಹೇಳ್ಬಿಟ್ಟು ರದ್ದು ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಹಣ ಹೋಗ್ಲಿಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಈ ಕಡೆ ಅವರು ತಿಂತಕ್ಕಂತಹ ಅನ್ನದಲ್ಲಿನೂ ಕೂಡ ಇವರು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿ ಸೊ ಅವರಿಗೆ ಹೊಟ್ಟೆ ಮೇಲೆ ಹೊಡೆದಂಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಗಳನ್ನ ಬರ್ತಾ ಇದ್ವು. ಸೊ ಇದಕ್ಕೋಸ್ಕರ CM ಅವ್ರು ಏನ್ ಹೇಳಿದ್ರು, ಯಾರು ಎಲಿಜಿಬಲ್ ಇಲ್ಲ ನೋಡಿ, ಸೊ ಅವರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಪ್ರಾರಂಭಿಸಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಹೀಗಾಗಿ KH ಮುನಿಯಪ್ಪನವರು ಅಂದ್ರೆ ಟೋಟಲ್ ಆಗಿ ಆಹಾರ ಇಲಾಖೆ ಇದ್ದದ್ದು ಇನ್ನು ಮೇಲಿಂದ ಮತ್ತೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಪ್ರಾರಂಭ ಆಗಲಿದೆ. ಸೊ ಅದರಲ್ಲಿ ಯಾರ್ಯಾರು ಸಿಗ್ತಾ ಇದಾರೆ ಅಂದ್ರೆ ಮುಖ್ಯವಾಗಿ ಒಂದೇ ಮನೆಯಲ್ಲಿ ಮೂರು ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಿ ಅಥವಾ ಎರಡು ಎರಡು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಿ, ಒಬ್ಬೊಬ್ರು 4 ಕೂಡ ಹೊಂದಿರ್ತೀರಿ. ತಿಂಗಳನ್ಗಟ್ಲೆ 8-8 ಸಾವಿರ ರೂಪಾಯಿ ನಿಮ್ಗೆ ಅಷ್ಟೇ ಹಾಕೋದಾದ್ರೆ ಒಂದೇ ಮನೆಯಲ್ಲಿ, ಈಗ ನೋಡಿ, ಆ ಒಂದೇ ಮನೆಯಲ್ಲಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಹಣ ಬರತ್ತೆ. ಇದು ಸದಸ್ಯರಿಗೆ ಸಂಬಂಧಪಟ್ಟಂತೆ ಅನ್ನಭಾಗ್ಯ ಯೋಜನೆ ತರ ಅಲ್ಲ. ನಿಮ್ಮ ಹತ್ರ ಎಷ್ಟು ರೇಷನ್ ಕಾರ್ಡ್ಗಳಿರ್ತವೆ, ಎಷ್ಟು ಅಪ್ಲಿಕೇಶನ್ಸ್ ಗಳನ್ನ ಹಾಕಿರ್ತೀರಿ, ಸೊ ಅದರ ಆಧಾರದ ಮೇಲೆ ಹಣ ಬರತ್ತಲ್ವಾ. ಈ ಕಡೆ ಅನ್ನಭಾಗ್ಯದಲ್ಲಿ ಯಾವ ರೀತಿ ಬರುತ್ತೆ, ನಿಮ್ಮ ಮನೆಯ ಸದಸ್ಯರ, ನಿಮ್ಮ ಕುಟುಂಬಸ್ಥರ ಆಧಾರದ ಮೇಲೆ ಹಣ ಬರುತ್ತೆ. ಒಬ್ಬರಿಗೆ 170 ರೂಪಾಯಿದಂತೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ, ಒಂದ್ ರೇಷನ್ಗೆ 2000 ರೂಪಾಯಿ. ಅದೇ ರೀತಿಯಾಗಿ ನೀವು ಅಣ್ಣ ತಮ್ಮಂದಿರಿರ್ತೀರಿ, ತಂದೆಯ ರೇಷನ್ ಕಾರ್ಡ್ ಬೇರೆ, ಅಣ್ಣ ತಮ್ಮಂದ್ರ ರೇಷನ್ ಕಾರ್ಡ್ ಬೇರೆ, ಟೋಟಲಿ 3 ರೇಷನ್ ಕಾರ್ಡ್ಗಳಾದಪ್ಪ ಒಂದೇ ಮನೆಯಲ್ಲಿ. 3 ರೇಷನ್ ಕಾರ್ಡ್ಗಳಿಗೆ 6,000 ಹಣವನ್ನ ಕೊಡ್ಬೇಕಾಗತ್ತೆ ರಾಜ್ಯ ಸರ್ಕಾರದಲ್ಲಿ ಪ್ರತಿ ತಿಂಗಳಿಗೆ. ಪ್ರತಿ ತಿಂಗಳಿಗೆ ವಾರ್ಷಿಕವಾಗಿ ಲೆಕ್ಕಾಚಾರ ಮಾಡ್ಕೊಳ್ಳಿ, 48,000 ರೂಪಾಯಿ ಇಬ್ಬರು ಎರಡೇ ರೇಷನ್ ಕಾರ್ಡ್ ಇದ್ರೆ 48,000 ರೂಪಾಯಿ ಇಲ್ಲೇ ಆಯ್ತು, ಓಕೆನಾ. ಸೊ ಈಗ ನೀವು ವಿಚಾರ ಮಾಡ್ಕೊಂಡು ನೋಡ್ಕೊಳ್ಳಿ, ಎಷ್ಟೊಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ. ಅದಕ್ಕೋಸ್ಕರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಪ್ರಾರಂಭಿಸ್ತಾ ಇದೆ. ಟೋಟಲ್ ಈಗ 3 ಜನ ರೇಷನ್ ಕಾರ್ಡ್ ಇದ್ರೆ 62,000 ರೂಪಾಯಿ ಇವ್ರಿಗೆ ಪ್ರತಿ ಈ ಒಂದು ವಾರ್ಷಿಕವಾಗಿ ಹಣವನ್ನ 62,000 ರೂಪಾಯಿ ಸರ್ಕಾರಕ್ಕೆ ಒಂದು ಮನೆಗೆನೆ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಈಗ ನೋಡಿ, ಬೇರೆ ಬೇರೆ ಮನೇಲಿ ಇದ್ಕೊಂಡಿದೀವಿ ನಾವು, ಅಣ್ಣ ತಮ್ಮಂದಿರಿದೀವಿ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಒಂದೇ ಏರಿಯಾದಲ್ಲಿ ಇದೀವಿ. ಈಗ ನೋಡಿ, ಒಂದೇ ಊರಿನಲ್ಲಿ ಒಂದೇ ಏರಿಯಾದಲ್ಲಿ ಆದ್ರೆ ಬೇರೆ ಬೇರೆ ಮನೆ ಮಾಡ್ಕೊಂಡು ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ ಸಪರೇಟ್ ಆಗಿ ಇರತ್ತೆ. ಆದ್ರೆ ನೀವು ಅಣ್ಣ ತಮ್ಮಂದ್ರು ಬೇರೆ ಬೇರೆ ಇರ್ತೀರಿ, ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೇಲಿ ಇದ್ಕೊಂಡು 2ರಿಂದ 3 ರೇಷನ್ ಕಾರ್ಡ್ಗಳನ್ನ ನೀವು ಹೊಂದಿದ್ದೆ ಆದ್ರೆ ಡೆಫಿನೆಟ್ಲಿ ನೀವು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ಬೇಕಾಗತ್ತೆ. ಸೊ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ, ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ನೀವು ಎಲ್ಲರೂ ಕೂಡ ಮುನ್ನೆಚ್ಚರಿಕೆಯನ್ನ ಸರ್ಕಾರ ಕೊಡ್ತಾ ಇದೆ. ಸೊ ನಿಮ್ಮೆಲ್ಲರ ಹೆಸರನ್ನ ನಿಮ್ಮ ಹಿರಿಯರ ಒಂದು ರೇಷನ್ ಕಾರ್ಡ್ ನಲ್ಲಿ ಸೇರ್ಪಡೆ ಮಾಡಿಸ್ಕೊಳ್ಳಿ. ಸೊ ಇದರಿಂದ ಇನ್ನೊಂದು ಏನಪ್ಪಾ ಅಂದ್ರೆ ಎಲ್ಲರೂ ಕೂಡಿ ಕೂಡಿ ಬಾಳ್ತಾರೆ, ಒಂದೇ ಮನೆಯಲ್ಲಿ ಇದ್ಕೊಂಡು ಕೂಡಿ ಬಾಳುವಂತದ್ದನ್ನ ಆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಸೇರ್ಪಡೆ ಮಾಡಿದ್ರೆ ಕೂಡಿ ಬಾಳ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಆ ರೇಷನ್ ಕಾರ್ಡ್ಗಳಿಗೆ 2-2 ಸಾವಿರ ರೂಪಾಯಿ ಕೊಡ್ತಾ ಹೋದ್ರೆ ಸರ್ಕಾರ ಆದಷ್ಟು ಮತ್ತೆ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ ಅಂತ ಹೇಳ್ಬಿಟ್ಟು ಇದು ಕೂಡ ಒಂದು ಅಪ್ಡೇಟ್ ಅನ್ನ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಆದಷ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಬಹಳಷ್ಟು ಜನರು ಯಾರು 3 ತಿಂಗಳಿಂದ ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ನೀವು ಎಲ್ಲಿ ಬೇಕಾದ್ರೂ ಹೋಗಿ ಅದು ಸರ್ಕಾರಕ್ಕೆ ಫರ್ಕ್ ಬೀಳೋದಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ, ನೀವು ಕಳೆದ 6 ತಿಂಗಳಿನಿಂದ 3 ತಿಂಗಳಿನಿಂದ ರೇಷನ್ ತಗೋತಾ ಇಲ್ಲಪ್ಪ ಅಂತ ಹೇಳ್ಬಿಟ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗೋದು ಗ್ಯಾರಂಟಿ. ಸೊ ಆದಷ್ಟು ನೀವು ಎಲ್ಲೇ ಇರಿ, ಹೇಗೆ ಇರಿ, 2 ತಿಂಗಳು ರೇಷನ್ ತಗೋಲಿಲ್ಲಪ್ಪ ಅಂದ್ರೆ ಮೂರನೇ ತಿಂಗಳು ಹೇಗಾದ್ರೂ ಬಂದು ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಅದೇ ರೀತಿಯಾಗಿ ಈಗ ನೋಡಿ, ಬಹಳಷ್ಟು ಜನರದ್ದು ರೇಷನ್ ಕಾರ್ಡ್ ಈಗ ಇರುವಂತವ್ರು ಕೂಡ ರೇಷನ್ ತೆಗೆದುಕೊಳ್ಳಲ್ದವರು ಕೂಡ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದ ಸರ್ಕಾರ ಮೊದಲೇ ಇಂಥವ್ರನ್ನೇ ಹುಡುಕಾಡ್ತಾ ಇದೆ. ಅಂತದ್ರಲ್ಲಿ ನೀವೇ ಖುದ್ದಾಗಿ ಹೋಗಿ ಸಿಕ್ಕೋಗ್ಬೇಡಿ. ಆದಷ್ಟು ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಖಂಡಿತವಾಗ್ಲೂ ತೆಗೆದುಕೊಳ್ಳಿ. ಈಗ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ನಮಗೆ ರೇಷನ್ ಕಾರ್ಡ್ ಬೇಕಂತ ಕಾಯ್ತಾ ಇದ್ರೆ ಅಂತದ್ರಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಈಗ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ರೆ, ಆದ್ರೆ ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಸೊ ಮತ್ತಷ್ಟು ಗೃಹಲಕ್ಷ್ಮಿ ಹಣವನ್ನ ಕೊಡ್ಬೇಕಾಗತ್ತೆ, ಅನ್ನಭಾಗ್ಯ ಹಣವನ್ನ ಕೊಡ್ಬೇಕಾಗತ್ತೆ. ಹೀಗಾಗಿಗೂ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಸರ್ಕಾರ. ಸೊ ಇದನ್ನು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇದ್ದವರು ಉಪಯೋಗ ಪಡಿಸ್ಕೊಳ್ಳಿ, ಇಲ್ದವರಿಗೆ ಗೊತ್ತು ಅದರ ಒಂದು ಏನ್ ತೊಂದರೆ ಇದೆ ಅನ್ನುವಂಥದ್ದನ್ನ ಇಲ್ದವರಿಗೆ ಗೊತ್ತಾಗತ್ತೆ, ಅದು ಇದ್ದವ್ರಿಗೆ ಏನ್ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಇದ್ದವರು ಅದನ್ನ ಯೂಸ್ ಪಡ್ಕೊಳ್ಳಿ, ಓಕೆನಾ? ಅದರಿಂದ ಬಹಳ ಹೆಲ್ಪ್ ಇದೆ. ಅದರಲ್ಲಿ BPL ration card ನಿಂದ ಬಹಳಷ್ಟು ಹೆಲ್ಪ್ ಇದೆ ಮುಖ್ಯವಾಗಿ. ಇನ್ನು ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ರಿ, ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನ ಏನ್ ಮಾಡ್ತಾ ಇದ್ರಿ, OTP ಮುಖಾಂತರ ನಿಮ್ಮ ರೇಷನ್ ಅನ್ನ ತೆಗೆದುಕೊಳ್ತಾ ಇದ್ರಿ. ಆ ರೀತಿ ಏನ್ ಮಾಡಬೇಡಿ. ಈಗ ನೋಡಿ, ಮನೆಯಲ್ಲಿ ಕೂತ್ಕೊಂಡು ರೇಷನ್ ಅನ್ನ OTP ಮುಖಾಂತರ ರೇಷನ್ ಅನ್ನ ತೆಗೆದುಕೊಂಡು ಅಲ್ಲಿಂದ ಅಲ್ಲೇ ಮಾರಾಟ ಮಾಡುವಂಥದ್ದು. ಅಂದ್ರೆ ಅಲ್ಲಿರುವಂತಹ ಒಂದು ಮಾಲೀಕರು ಇರ್ತಾರಲ್ವಾ, ನ್ಯಾಯಬೆಲೆ ಅಂಗಡಿಯ ಮಾಲೀಕರು, ಸೊ ಅಧಿಕಾರಿಗಳು, ಅವ್ರ ಹತ್ರ ಏನ್ ಮಾಡ್ತೀರಿ, OTP ಅನ್ನ ಕೊಡ್ತೀರಿ. ಡೈರೆಕ್ಟ್ ಆಗಿ OTP ಅನ್ನ ಕೊಟ್ಬಿಟ್ಟು ಎಲ್ಲೋ ಇರ್ತೀರಿ, OTP ಅನ್ನ ಕೊಡ್ತೀರಿ. ಅವ್ರೇನ್ ಮಾಡ್ತಾರೆ, ರೇಷನ್ ಅನ್ನ ಮಾರಾಟ ಮಾಡ್ತಾರೆ, ಅಲ್ಲೇ ಬೇರೆದವರಿಗೆ ನಿಮಗೆ ಹಣವನ್ನ ಕಳಿಸ್ತಾರೆ. ಸೊ ಈ ರೀತಿ ಮಾಡೋದು ಕೂಡ ಸರ್ಕಾರಕ್ಕೆ ಅಪರಾಧ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಇನ್ಮೇಲಿಂದ ನೀವು ತಂಬನ್ನ ಕೊಟ್ಟು, ಖಂಡಿತವಾಗ್ಲೂ ಕೂಡ ತಂಬನ್ನ ಕೊಟ್ಟು ನೀವು ರೇಷನ್ ಅನ್ನ ತೆಗೆದುಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿರುವಂತದ್ದು. ಸೊ ನಾಳೆ ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಮಾಡ್ಬೇಕಾಗಿರುವಂತಹ ಕೆಲಸವನ್ನ ಮಾಡ್ಕೊಳ್ಳಿ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಕ್ಲಿಯರ್ ಆಗಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಯಾವುದೇ ಯೋಜನೆ ಬಗ್ಗೆನೂ ಕೂಡ ನಿಮ್ಗೆ ಡೌಟ್ಸು ಏನೋ ಕನ್ಫ್ಯೂಸ್ ಆಗ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಅಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ. ಆದ್ರೆ ಫಾಲೋ ಮಾಡಿರ್ಬೇಕು, ಬಯೋದಲ್ಲಿರುವಂತಹ ಬೋರ್ಡ್ ಕಾರ್ಡ್ ಚಾನಲ್ಗೆ ನಮ್ಮ ಗ್ರೂಪ್ಗೆ ಜಾಯಿನ್ ಆಗಿರ್ಬೇಕು, ಆಗ ಮಾತ್ರ ಮೆಸೇಜ್ಗೆ ರಿಪ್ಲೈ ಬರುತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದೆ. ಆದ್ರೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.